Gaurav Gogoi ಮತ್ತು ಪತ್ನಿ ವಿರುದ್ಧ ಕಾಂಗ್ರೆಸ್ನಿಂದಾನೇ ಬಹಳ ದೊಡ್ಡ ಆರೋಪ. Gaurav Gogoi ಪತ್ನಿ ಎಲಿಜಬೆತ್ಗೂ ಪಾಕಿಸ್ತಾನಕ್ಕೂ ಏನು ನಂಟು? ಎಲಿಜಬೆತ್ ಗೊಗೋಯಿ ಭಾರತದ ಪೌರತ್ವವನ್ನ ಇನ್ನೂ ಯಾಕೆ ಪಡ್ಕೊಂಡಿಲ್ಲ? ಐಎಸ್ಐನ ಜೊತೆ ಲಿಂಕ್ ಹೊಂದಿರುವ ಅಲಿ ಶೇಖ್ ತಖ್ವೀರ್ ಜೊತೆ ಎಲಿಜಬೆತ್ ಸಂಪರ್ಕ. ಅವತ್ತು ಯಾರಿಗೂ ಗೊತ್ತಾಗದ ಹಾಗೆ ಪಾಕಿಸ್ತಾನಕ್ಕೆ ಹೋಗಿದ್ಯಾಕೆ ಗೌರವ್ ಗೊಗೋಯಿ? ನಮಸ್ಕಾರ. ಕಾಂಗ್ರೆಸ್ ಸಂಸದ ಗೌರವ್ ಗೊಗೋಯಿ ಹಾಗೂ ಅವರ ಪತ್ನಿಯ ವಿರುದ್ಧ ಬಹಳ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕ ರಿಪುನ್ ಬೋರಾ ಅವರು ಗೌರವ್ ಗೊಗೋಯಿ ಮತ್ತು ಅವರ ಪತ್ನಿಯ ವಿರುದ್ಧ ಬಹಳ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಗೌರವ್ ಗೊಗೋಯಿ ಅವರ ಹೆಂಡತಿ ಎಲಿಜಬೆತ್ ಕೋಲ್ಬರ್ನ್ ಗೊಗೋಯಿ ಪಾಕಿಸ್ತಾನದಿಂದ ಹಣಕಾಸಿನ ನೆರವನ್ನ ಪಡೆದಿರುವಂತಹ ಒಂದು NGO ಜೊತೆ ಈಗ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಭಾರತೀಯ ಪೌರತ್ವವನ್ನ ಇದುವರೆಗೂ ಹೊಂದಿಲ್ಲ, ಇವರು ಬ್ರಿಟಿಷ್ ಪೌರತ್ವವನ್ನ ಹೊಂದಿದ್ದಾರೆ. ಹಾಗಾಗಿ ಇವರ ಮಕ್ಕಳು ಭಾರತೀಯ ನಾಗರಿಕರಲ್ಲ ಅಂತ ಹೇಳಿ ರಿಪುನ್ ಬೋರಾ ಅವರು ದೊಡ್ಡ ಆರೋಪವನ್ನೇ ಮಾಡಿದ್ದಾರೆ. ಈ ಹಿಂದೆನೂ ಈ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿತ್ತು. ಆದ್ರೆ ಈಗ ಕಾಂಗ್ರೆಸ್ ನಾಯಕನೇ ಈ ವಿಚಾರದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ, ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕ ಈ ವಿಚಾರದ ಬಗ್ಗೆ ಆರೋಪಿಸ್ತಾ ಇದ್ದ ಹಾಗೆ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಗೌರವ್ ಗೊಗೋಯಿ ಅವರ ಪತ್ನಿ ಬ್ರಿಟಿಷ್ ಪೌರತ್ವ ಹೊಂದಿದ್ದಾರೆ, ಪಾಕಿಸ್ತಾನ ಸರ್ಕಾರದ ವೇತನದಾರರ ಪಟ್ಟಿಯಲ್ಲಿದ್ದಾರೆ ಅಂತ ಸ್ವತಃ ಕಾಂಗ್ರೆಸ್ನ ಹಿರಿಯ ನಾಯಕರೇ ಹೇಳಿಕೊಂಡಿದ್ದಾರೆ. ನಿಜಕ್ಕೂ ಇದು ನಿಜವಾಗಿದ್ದರೆ ಇದು ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಅನೇಕ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಈ ಆಘಾತಕಾರಿ ವಿಚಾರದ ಬಗ್ಗೆ ನಮಗೆ ಮೊದಲು ತಿಳಿದಿರಲಿಲ್ಲ, ಈಗ ಗೊತ್ತಾಗಿದೆ. ಹಾಗಾಗಿ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾರೀ ಎಲಿಜಬೆತ್ ಕೋಲ್ಬರ್ನ್ ಗೊಗೋಯಿ? ಈಕೆಗೂ ಪಾಕಿಸ್ತಾನಕ್ಕೂ ಇರುವ ನಂಟೇನು ಅನ್ನೋದನ್ನ ನೋಡೋಣ. ಗೌರವ್ ಗೊಗೋಯಿ ಅವರ ಪತ್ನಿ ಎಲಿಜಬೆತ್ ಗೊಗೋಯಿ ಬ್ರಿಟಿಷ್ ಪ್ರಜೆ. ಭಾರತದ ಸಿಟಿಸನ್ಶಿಪ್ ಅನ್ನ ಪಡೆಯೋದಕ್ಕೆ ಇನ್ನೂ ಕೂಡ ಮೀನಾಮೇಷ ಎಣಿಸ್ತಾ ಇರುವಂತಹ ಮಹಿಳೆ. ಇದಕ್ಕಿಂತಲೂ ಹೆಚ್ಚಾಗಿ ಪಾಕಿಸ್ತಾನದ ಹ್ಯಾಂಡ್ಲರ್ ಜೊತೆ ಸಂಪರ್ಕವನ್ನ ಹೊಂದಿದ್ದಾರೆ ಅನ್ನುವಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಪಾಕ್ ಪ್ಲಾನಿಂಗ್ ಕಮಿಷನ್ನ ಅಡ್ವೈಸರ್ ಅಲಿ ಶೇಖ್ ತಕ್ವೀರ್ ಜೊತೆ ಈಕೆ ಸಂಪರ್ಕವನ್ನ ಹೊಂದಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. CDKN ಅನ್ನುವಂತಹ ಒಂದು NGO ಇದೆ. ಇದು ಬಹುರಾಷ್ಟ್ರೀಯ NGO. ಈ NGOದ ಏಷ್ಯಾ ಕೇಂದ್ರದ ಮುಖ್ಯಸ್ಥ ಈ ಅಲಿ ಶೇಖ್ ತಕ್ವೀರ್. ಹಾಗಾದ್ರೆ ಇಲ್ಲಿ ಎಲಿಜಬೆತ್ ಅನ್ನ ಸೂಪರ್ವೈಸ್ ಮಾಡ್ತಾ ಇರುವಂಥದ್ದು ಈ ತಕ್ವೀರ್. ಈ ತಕ್ವೀರ್ಗೆ ISIನ ಜೊತೆ ಲಿಂಕ್ ಇದೆ ಅಂತ ಹೇಳಲಾಗುತ್ತೆ. ಇದಲ್ಲದೆ ಭಾರತದಲ್ಲಿ ಈತನ ವಿರುದ್ಧ ಕೇಸ್ ಕೂಡ ದಾಖಲಾಗಿತ್ತು. ಈ ತಕ್ವೀರ್ ಭಾರತದ ಯುವಕರನ್ನ ಪ್ರಚೋದಿಸಿ ಪಾಕಿಸ್ತಾನಿ ಹೈ ಕಮಿಷನ್ಗೆ ಕಳಿಸ್ತಾನೆ. ಅಲ್ಲಿ ಅವರ ಮನಸ್ಸನ್ನು ಬದಲಾಯಿಸೋದಕ್ಕೆ, ಬ್ರೈನ್ ವಾಶ್ ಮಾಡೋದಕ್ಕೆ ಟ್ರೈನಿಂಗ್ ಕೊಡಲಾಗತ್ತೆ. ಈ ಒಂದು ನೆಟ್ವರ್ಕ್ನಲ್ಲಿ ಎಲಿಜಬೆತ್ ಕೂಡ ಭಾಗಿಯಾಗಿದ್ದಾಳೆ ಅನ್ನುವಂಥ ಆರೋಪವನ್ನ ಎಲಿಜಬೆತ್ ಈಗ ಎದುರಿಸ್ತಾ ಇದ್ದಾಳೆ. ಇಷ್ಟೇ ಅಲ್ಲ, ISIನ ಆಹ್ವಾನದ ಮೇರೆಗೆ ಸ್ವತಃ ಗೌರವ್ ಗೊಗೋಯಿ ಅವರೇ ಯಾರಿಗೂ ಗೊತ್ತಾಗದ ಹಾಗೆ ಪಾಕಿಸ್ತಾನಕ್ಕೆ ಹೋಗಿದ್ರು ಅಂತ ಹೇಳಿ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಸೊ ಈಗ Gaurav Gogoi ಮತ್ತು ಅವರ ಪತ್ನಿಯ ವಿರುದ್ಧ ಕಾಂಗ್ರೆಸ್ನಿಂದಲೇ ಬಹಳ ದೊಡ್ಡ ಆರೋಪ ಕೇಳಿಬಂದಿದೆ. ಸೊ ಹಿಮಂತ್ ಬಿಸ್ವಾ ಶರ್ಮಾ ಅವರು ಈ ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಗೌರವ್ ಗೊಗೋಯಿ ಸಂಕಷ್ಟಕ್ಕೆ ಸಿಲುಕುವಂತ ಎಲ್ಲಾ ಸಾಧ್ಯತೆಗಳಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ.